ಕಾರಣವಿಲ್ಲದೆ ಅಧಿಕಾರಿಗಳ ವರ್ಗಾವಣೆ, BBMP ಆಯುಕ್ತರ ವಿರುದ್ಧ ಶಾಸಕ ಎಸ್. MUNIRAJU AKROSha. ಯಾರದೋ ಮಾತನ್ನ ಕೇಳಿ ಕಾರಣವಿಲ್ಲದೆ BBMP ಅಧಿಕಾರಿಗಳನ್ನ ವರ್ಗಾವಣೆ ಮಾಡುತ್ತಿರುವ BBMP ಆಯುಕ್ತ ತುಷಾರ್ ಗಿರಿನಾಥ್ ಅವರು ಬೇಜವಾಬ್ದಾರಿತನದಿಂದ ಅಧಿಕಾರ ನಡೆಸ್ತಾ ಇದ್ದಾರೆ ಅಂತ ಶಾಸಕ ಎಸ್. MUNIRAJU ದೂರಿದ್ದಾರೆ. ಶೆಟ್ಟಿಹಳ್ಳಿಯಲ್ಲಿ ತಮ್ಮ ಕಚೇರಿಯಲ್ಲಿ ಶಾಸಕ ಎಸ್. MUNIRAJU ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಕಮಿಷನರ್ಗೆ ಯೋಗ್ಯತೆ ಇದ್ರೆ ನಮ್ಮಲ್ಲಿ ಖಾಲಿ ಇರುವ ಅಧಿಕಾರಿಗಳ ಸ್ಥಾನವನ್ನ ಪೂರ್ಣ ಮಾಡಲಿ. ಈ ಬಗ್ಗೆ ಉಸ್ತುವಾರಿ ಸಚಿವ ಡಿಕೆ ಶಿವಕುಮಾರ್ ಮತ್ತು ಸಿಎಂ ಅವರಿಗೆ ಪತ್ರ ಬರೆದಿದ್ದೇನೆ. ಇತ್ತೀಚೆಗೆ ನನ್ನ ಕ್ಷೇತ್ರದ ಪಾಲಿಕೆ ಅಧಿಕಾರಿಗಳನ್ನ ಎಂಜಿನಿಯರ್ ಧರ್ಮೇಂದ್ರ ಕುಮಾರ್ ಅವರು ಬಂದು 3 ತಿಂಗಳಾಗಿಲ್ಲ ಬದಲಾಯಿಸಿದ್ದಾರೆ. ಪ್ರಾಜೆಕ್ಟ್ನ ಒಬ್ಬ ಮಹಿಳಾ ಎಂಜಿನಿಯರ್ ಅವರು 2 ತಿಂಗಳಾಗಿಲ್ಲ ಬದಲಿಸಿದ್ದಾರೆ. ಇನ್ನೊಬ್ಬ ಅಧಿಕಾರಿ ಎಇಇ ಕೃಷ್ಣಮೂರ್ತಿ ಅವರನ್ನು ಕೂಡ ಬದಲಿಸಿದ್ದಾರೆ. ನಮಗೆ 4 ಜನ ಎಇಇ ಬೇಕು, ಆದರೆ ಈಗ ಇರೋದು ಒಬ್ಬರೇ. ಸರಿಯಾದ ಎಇಗಳಿಲ್ಲ, ಆಫೀಸ್ ಸ್ಟಾಫ್ಗಳು ಇಲ್ಲ. ಕೇಳಿದ್ರೆ ಚುನಾವಣೆ ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿಗೆ ಹೋಗಿದ್ದಾರೆ ಅಂತ ಉತ್ತರಿಸ್ತಾರೆ. ಸಮಸ್ಯೆ ಹೇಳಿಕೊಳ್ಳೋಣ ಅಂತ ಪಾಲಿಕೆ ಆಯುಕ್ತ ತುಷಾರ್ ಗಿರಿನಾಥ್ ಅವರಿಗೆ ಬೆಳಿಗ್ಗೆಯಿಂದ 12 ಬಾರಿ ಫೋನ್ ಮಾಡಿದ್ದೇನೆ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಒಬ್ಬ ಶಾಸಕನ ಕರೆ ಸ್ವೀಕರಿಸದಂತೆ ಬೇಜವಾಬ್ದಾರಿತನದಿಂದ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ AKROSha ವ್ಯಕ್ತಪಡಿಸಿದ್ದಾರೆ. ಒಬ್ಬ ಪಾಲಿಕೆ ಆಯುಕ್ತರಾದವರು ಯಾವ ರೀತಿ ವರ್ಗಾವಣೆ ಮಾಡಬೇಕು ಎಂಬುದು ತಿಳಿದಿರಬೇಕು. ಅದನ್ನು ಬಿಟ್ಟು ಜನರಿಂದ ತಿರಸ್ಕಾರವಾಗಿರುವ ಯಾರದೋ ಮಾತನ್ನ ಕೇಳಿ ಬೇಜವಾಬ್ದಾರಿತನದಿಂದ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ. ಅವರಿಗೆ ಯೋಗ್ಯತೆ ಇದ್ರೆ ಬೇರೆ ಅಧಿಕಾರಿಗಳನ್ನ ಹಾಕಲಿ, ನಮಗೆ ಅವರಿಂದ ಕೆಲಸ ಮಾಡಿಸಿಕೊಳ್ಳುವ ಶಕ್ತಿ ಇದೆ ಎಂದು ಕಿಡಿಕಾರಿದ್ರು. ಇಲ್ಲಿನ ಜಂಟಿ ಆಯುಕ್ತ ಬಾಲಶೇಖರ್ ನಿಸ್ಸಹಾಯಕರಾಗಿದ್ದಾರೆ. ಊರು ತುಂಬಾ ಫ್ಲೆಕ್ಸ್ ಹಾವಳಿ, ಅದನ್ನ ತೆಗೆಸಿಲ್ಲ. ವಲಯ ಆಯುಕ್ತೆ ಪ್ರೀತಿ ಗೆಲ್ಹೊಟ್ಟ ಅವರಿಗೆ ದೂರು ನೀಡಿದ್ರೂ ಕೂಡ ಪ್ರಯೋಜನವಿಲ್ಲ ಎಂದರು. ನೀರಿನ ಹಾಹಾಕಾರ ಹಾಗೆ ಮುಂದುವರೆದಿದೆ. ಸರ್ಕಾರ ತಮಿಳುನಾಡಿಗೆ ನೀರು ಬಿಡ್ತಾ ಇದೆ. ಇಲ್ಲಿ 10ರಿಂದ 12 ದಿನಕ್ಕೊಮ್ಮೆ ಸರಿಯಾಗಿ ನೀರು ಸಿಗ್ತಾ ಇಲ್ಲ. ಸಿಂಟೆಕ್ಸ್ ಮೂಲಕ ನೀಡುವ ನೀರು 2, 3 ಮತ್ತು 3ನೇ ಮಹಡಿಗೆ ತೆಗೆದುಕೊಂಡು ಹೋಗಲು ಜನರಿಗೆ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ನುಡಿದಂತೆ ನಡೆದಿದ್ದೇವೆ ಎನ್ನುತ್ತಿದ್ದಾರೆ ಜನ. ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತಾರೆ ಎಂದರು.
ನನ್ನ ಕ್ಷೇತ್ರದ BBMP ವಲಯದ ಅಧಿಕಾರಿಗಳನ್ನ ಧರಣೇಂದ್ರ ಕುಮಾರ್ ಅಂತ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದು ಇನ್ನೂ 3 ತಿಂಗಳಾಗಲಿಲ್ಲ, ಆವಾಗಲೇ ಆತನ ಬದಲಾಯಿಸಿದ್ದಾರೆ. ಪ್ರಾಜೆಕ್ಟಲ್ಲಿ ಒಬ್ಬ ಹೆಣ್ಣುಮಗಳು ಎಕ್ಸಿಕ್ಯೂಟಿವ್ ಇಂಜಿನಿಯರು ಬಂದು 2 ತಿಂಗಳಿಗೆ ಬದಲಾಯಿಸಿದ್ದಾರೆ. ಒಬ್ಬ ಎಡಬಲಿ ಕೃಷ್ಣಮೂರ್ತಿ ಮೇ 30ನೇ ತಾರೀಕು ರಿಟೈರ್ಡು, ಅವನ್ನ ನಿನ್ನೆ ಈ ವಲಯದಿಂದ ಬದಲಾಯಿಸಿದ್ದಾರೆ. ನಮ್ಮಲ್ಲಿ 4 ಜನ AW ಇರಬೇಕಾಗಿತ್ತು, ಇವಾಗಿರೋದು ಒಬ್ಬನೇ AW Nagabhushana ಅಂತ. ಇನ್ನು 3 ವೇಕೆಂಟ್ ಇದೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಲ್ಲ, AW ಇಲ್ಲ, AEಗಳಿಲ್ಲ.
ಆಫೀಸ್ ಸ್ಟಾಫು ಒಬ್ಬನೂ ಗತಿ ಇರಲ್ಲ. ಕೇಳಿದ್ರೆ ಚುನಾವಣೆ ಅಲ್ಲೋಗಿದ್ದೀವಿ ಇಲ್ಲೋಗಿದ್ದೀವಿ ಅಂತ ಆರಿಕೆ ಉತ್ತರ ಕೊಡ್ತಾರೆ ವಿನ, ಹೊಸದಾಗಿ ಒಬ್ಬ JC ಬಂದಿದ್ದಾರೆ ಇಲ್ಲಿ, ಬಾಲಶೇಖರ್ ಅಂತ. ಆ ಮನುಷ್ಯ ನಿಸ್ಸಹಾಯಕ. ಊರು ತುಂಬ ಫ್ಲೆಕ್ಸ್ಗಳು ತುಂಬಿ ತುಳುಕ್ತಾವೆ. ಆ ಮನುಷ್ಯನಿಗೆ ತೆಗ್ಸೋಕ್ಕೆ ಹೋಗ್ತಾ ಇಲ್ಲ. ನಾನು ಪ್ರೀತಿ ಗೆಲೋಟ್ ಅಂತೇಳಿ ಝೋನಲ್ ಕಮಿಷನರ್ ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ. ಆಯಮ್ಮನು ಸರ್ಕ್ಯುಲರ್ ಹಾಕ್ತೀನಿ, ಉತ್ತರ ಕೊಡ್ತೀನಿ, ಕಳಿಸ್ತೀನಿ, ತೆಗೆಸ್ತೀನಿ ಅಂತ ಹೇಳ್ತಾರೆ. ಇವತ್ತು ಮಧ್ಯಾಹ್ನ 3 ಗಂಟೆಗೆ ನೀತಿ ಸಂಹಿತೆ ಜಾರಿಗೆ ಬರ್ತದೆ. ಈ ಬೇಜವಾಬ್ದಾರಿ ಅಧಿಕಾರಿಗಳು BBMPಯಲ್ಲಿ ಕೆಲಸ ಮಾಡೋರು. ಅವನು ಕಾರ್ಪೊರೇಷನ್ ಕಮಿಷನರ್ ತುಷಾರ್ ಗಿರಿನಾಥ್ಗೆ ಬೆಳಗ್ಗೆಯಿಂದ 12 ಫೋನ್ ಮಾಡಿದ್ದೀನಿ. ಅವನ ಯೋಗ್ಯತೆಗೆ ಒಬ್ಬ MLA phone ಎತ್ತಕ್ಕೆ ಯೋಗ್ಯತೆ ಇಲ್ಲ ಅವನಿಗೆ, ತುಷಾರ್ ಗಿರಿನಾಥ್ಗೆ. ಅವನೊಬ್ಬ ಚೇಲಾಗಿ ಕೆಲಸ ಮಾಡ್ತಾ ಇದ್ದಾನೆ. ಸಮಸ್ಯೆಗಳನ್ನ ಹೇಳಲಿಕ್ಕೆ ಒಬ್ಬ BBMP ಕಮಿಷನರ್ಗೆ ಒಬ್ಬ ಶಾಸಕನಾಗಿ ಬೆಳಗ್ಗೆಯಿಂದ 12 ಫೋನ್ ಮಾಡಿದ್ರೆ ಅವನಿಗೆ ಪ್ರತಿಕ್ರಿಯೆ ಮಾಡೋಕ್ಕೆ ಅವನಿಗೆ ಯೋಗ್ಯತೆ ಇಲ್ಲ.